ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ಸತ್ಯ ಮುಚ್ಚಿಟ್ಟ ಗುಟ್ಟು ಎಲ್ಲವೂ ಕೂಡ ಇವತ್ತು ತಾಂಡವ್ ಮುಂದೆ ತೆರೆದುಕೊಂಡೇ ಬಿಡ್ತು. ಈ ಕಡೆ ರೋಡಲ್ಲೇ ರಂಭ ರಾಮಾಯಣ ಮಾಡಿಬಿಟ್ರು. ತಾಂಡವ್ ಜೊತೆಗೆ ಭಾಗ್ಯ ಜೋಕರಲ್ಲ, ತಾಂಡವ್ ಜೋಕರ್ ಆಗ್ಬಿಟ್ರು. ಹಾಗಿದ್ರೆ ಏನಾಯಿತು, ಏನು ಕತೆ, ಭಾಗ್ಯ ಸಿಡಿದದ್ದು ಯಾಕೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನ್ನ ಮಗ ಸ್ಕೂಲ್ಗೆ ಹೋಗ್ತಿಲ್ಲ ಅನ್ನೋ ವಿಷಯ ಗೊತ್ತಾಗುತ್ತೆ, ಗಾಬರಿ ಆಗ್ತಾರೆ. ಬಟ್ ಆದರೂ ಕೂಡ ಎಂದಿನಂತೆ ತಾನು ಜೋಕರ್ ಆಗಿರೋದ್ರಿಂದ ಒಂದು ಮಕ್ಕಳ ಫಂಕ್ಷನಲ್ಲಿ ಜೋಕರ್ ವೇಷ ಧರಿಸಿದ ಡ್ಯಾನ್ಸ್ ಆಡಲೇಬೇಕಾಗ್ದ. ಇತ್ತ ಕಡೆ ತಾಂಡವ್ ಕೈಗೆ ರೆಡ್ ಹ್ಯಾಂಡ್ ಆಗಿ ನಿತಿನ್ ಅದು ತನ್ಮಯ್ ಸಿಕ್ಬಿದ್ದಾನೆ. ತನ್ಮಯ್ ಮೇಲೆ ರೇಗ್ತಾರೆ, ಇದು ಎಲ್ಲದಕ್ಕೂ ಕೂಡ ಕಾರಣ ನಿಮ್ಮಮ್ಮನೇ ಅಂತ ಗೊತ್ತದ, ತನಗೆ ದುಡಿಯೋಕ್ಕಾಗ್ತಿಲ್ಲ ಅಂತ ನಿನ್ನನ್ನು ಕೂಡ ಕೆಲ್ಸಕ್ಕೆ ಹಾಕ್ಬಿಟ್ಲಲ್ವಾ ಅಂತ ಹೇಳ್ತಿದ್ರೆ, ಇಲ್ಲ ನಮ್ಮಮ್ಮಂಗೂ ಇದಕ್ಕೂ ಸಂಬಂಧ ಇಲ್ಲ, ಪಾಪ ನಿಜವಾಗ್ಲೂ ಅಮ್ಮನ ಈ ವಿಷಯದಲ್ಲಿ ಎಳಕ್ ತರಬೇಡಿ ಅಂತಾನೆ ಗುಂಡಣ್ಣ ಹೇಳ್ತಿದ್ದಾನೆ. ಬಟ್ ನೀನು ಸುಮ್ಮನಿರು, ನನಗೆ ಗೊತ್ತದೆ ಏನು ಅಂತ ಅಂತ ಹೇಳಿ ಇಲ್ಲಿ ಭಾಗ್ಯಗೆ ಕಾಲ್ ಮಾಡ್ತಾರೆ. ಈ ಕಡೆ ಭಾಗ್ಯ ಅಲ್ಲಿ ಜೋಕರ್ ವೇಷ ಧರಿಸ್ಕೊಂಡು ಡ್ಯಾನ್ಸ್ ಮಾಡ್ತಿರೋದ್ರಿಂದ ಕಾ ತಾಂಡವ್ ಕಾಲನ್ನು ರಿಸೀವ್ ಮಾಡ್ತಿಲ್ಲ. ಆದರೆ ಇಲ್ಲಿ ತಾಂಡವ್ ನನ್ನ ಕಾಲ್ನೇ ಕಟ್ ಮಾಡ್ತಿದ್ಯಾ, ನನ್ನ ಕಾಲ್ನೇ ರಿಸೀವ್ ಮಾಡ್ತಿಲ್ಲ, ನೀನು ರಿಸೀವ್ ಮಾಡೋ ತನಕ ಯಾವುದೇ ಕಾರಣಕ್ಕೂ ಕೂಡ ನಾನು ಕಾಲ್ನ ಮಾಡೋದನ್ನು ನಿಲ್ಲಿಸೋದಿಲ್ಲ ಅಂತ ಹೇಳಿ ಪದೇ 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 ಕಾಲ್ ಮಾಡ್ತಾರೆ. ಕಾಲ್ ಬ್ಯಾಕ್ ಮಾಡ್ತೀನಿ ಅಂತ ಹೇಳಿದ್ರು ಇಲ್ಲಿ ಭಾಗ್ಯ ತಾಂಡವ್ ಕೇಳ್ತಿಲ್ಲ. ಹಾಗಾಗಿ ಕಾಲ್ನ ಫೈನಲಿ ರಿಸೀವ್ ಮಾಡಿಬಿಡ್ತಾರೆ. ಭಾಗ್ಯ ರಿಸೀವ್ ಮಾಡದೆ ಎಮ್ಮೆ ಅಂತದಾಗೆ ಎಮ್ಮೆ ಜೊತೆ ಮಾತಾಡಬೇಕು ಅಂದರೆ ಎಲ್ಲಿ ಎಮ್ಮೆ ಇದೆಯೋ ಅಲ್ಲೇ ಕಾಲ್ ಮಾಡಿ, ನನ್ನ ಕಾಲ್ ಮಾಡಬೇಡಿ ಅಂತ ಕೂಡ ಹೇಳ್ತಾರೆ. ಬಾಯಿ ಮುಚ್ಕೊಂಡು ಇಲ್ಲಿ ಏನಾಗಿದೆ ಅಂತ ಕೇಳು, ನಿನ್ನ ಮಗ ಇಲ್ಲಿ ಬಂದು ಏನು ಮಾಡ್ತಿದ್ದಾನೆ ಗೊತ್ತಾ, ಇಲ್ಲಿ ಫುಟ್ಪಾತಲ್ಲಿ ಕುತ್ಕೊಂಡು ಇಲ್ಲಿ ಶೂಸ್ಗೆ ಪಾಲಿಶ್ ಹಾಕ್ತಿದ್ದಾನೆ, ಹಾಗೆ ಹೀಗೆ ಅಂತ ಹೇಳಿ ಏನೇನಾಯಿತು ಎಲ್ಲವನ್ನ ಕೂಡ ಇನ್ ಡೀಟೇಲ್ಡಲ್ಲಿ ಭಾಗ್ಯಗೆ ತಿಳಿಸ್ತಾರೆ. ಭಾಗ್ಯಗೆ ನಿಜವಾಗ್ಲೂ ಗಾಬರಿ ಆಗುತ್ತೆ. ಮೊದಲು ಇಲ್ಲಿಗೆ ಬಾ ಅಂತ ಹೇಳ್ತಿದ್ದಾಗೆ ನಿಜವಾಗ್ಲೂ ಭಾಗ್ಯ ಅಲ್ಲಿಂದ ಹೊರಡ್ತಿದ್ರೆ ಅಲ್ಲಿ ಮ್ಯಾನೇಜರ್ ಅಡ್ಡ ಬರ್ತಾರೆ, ಎಲ್ಲಿಗೆ ಹೋಗ್ತಿದ್ದೀರಾ ನೀವು, ಹಾಗೆ ಹೀಗೆ ಅಲ್ಲಿ ಇಲ್ಲಿ ನಿಂತ್ಕೊಳ್ಳೋದೇ ಆಗೋಯ್ತಲ್ಲ ನಿಮ್ಮದು, ಇದೇ ರೀತಿ ಆದರೆ ನಾನಂತೂ ಸುಮ್ಮನಿರುವುದಿಲ್ಲ ಅಂದಾಗ, ಇಲ್ಲ ಸರ್ ಫ್ಯಾಮಿಲಿ ಮ್ಯಾಟರ್ ಅರ್ಜೆಂಟಾಗಿ ಹೋಗಬೇಕು ಅಂತ ಹೇಳ್ತಿದ್ದಾರೆ. ಫ್ಯಾಮಿಲಿ ಅಂದ ತಕ್ಷಣ ಕಳ್ಸೋಕ್ಕಾಗೋದಿಲ್ಲ ಅಂದಾಗ, ಇಲ್ಲಿ ನನ್ನ ಫ್ಯಾಮಿಲಿ ಅಂತ ವಿಷಯ ಬಂದಾಗ ನಾನು ಹೋಗಲೇಬೇಕು ಅಂದಾಗ ನಿಮಗೆ ಸಂಬಳನೂ ಕೊಡೋದಿಲ್ಲ ಕರೆಕ್ಟಾಗಿ ಅಂತ ಮ್ಯಾನೇಜರ್ ಹೇಳಿದಾಗ, ನನ್ನ ಕುಟುಂಬದ ಮುಂದೆ ಯಾವುದೇ ದುಡ್ಡು ಕೂಡ ಮುಖ್ಯ ಅಲ್ಲ ಅಂತ ಹೇಳಿ ರೆಬೆಲ್ ಆಗಿ ಅಲ್ಲಿಂದ ಹೊರಟು ಬಿಡ್ತಾರೆ ಭಾಗ್ಯ. ಈ ಕಡೆ ತಾಂಡವಂತೂ ಬರಲಿ ಬರಲಿ ನಿಮ್ಮಮ್ಮ ಬರ್ತಿದ್ದಾಳೆ, ಅವಳಿಗೆ ಸರಿಯಾಗಿ ಗ್ರಹಚಾರ ಬಿಡಿಸ್ತೀನಿ, ನಿನ್ನನ್ನು ಇಟ್ಕೊಂಡು ದುಡ್ಡು ಸಂಪಾದನೆ ಮಾಡ್ತಿದ್ದಾಳೆ ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ. ಈ ಕಡೆ ತನ್ಮಯ್ ಅಂತೂ ನಮ್ಮಮ್ಮನಿಗೆ ಸುಮ್ಮನೆ ವಿನಾಕಾರಣ ಹೇಳ್ಬೇಡಿ ಬೈಬೇಡಿ ಅಂತಾನೆ ಹೇಳ್ತಿದ್ದಾರೆ. ಆದರೆ ತಾಂಡವ್ ಮಾತ್ರ ತನ್ನ ಮಾತನ್ನ ನಿಲ್ಲಿಸ್ತಾನೆ ಇಲ್ಲ, ಪದೇ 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 ಅದನ್ನೇ ಒತ್ತಿ ಒತ್ತಿ ಹೇಳ್ತಿದ್ದಾರೆ. ಅದರ ನಡುವೆ ಮತ್ತೇನ್ಯಾರು ಬೂಟ್ ಪಾಲಿಶ್ ಹಾಕ್ತೀಯಪ್ಪ ಅಂತ ಹೇಳಿ ಬಂದಾಗ ರೇಗಿ ಕಳಿಸ್ಬಿಡ್ತಾರೆ ತಾಂಡವ. ಜೊತೆಗೆ ಈ ಕಡೆ ತನ್ಮೈ ಮೇಲೂ ಕೂಡ ಇಲ್ಲಿ ತಾಂಡವ್ ರೇಖಾಡ್ತಿದ್ದಾರೆ, ನಿನ್ನಿಂದಾಗಿ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗ್ತದೆ, ನೀನು ಈ ರೀತಿ ಕುಟ್ಕೊಂಡು ಬೂಟ್ ಪಾಲಿಶ್ ಮಾಡ್ತಿದ್ರೆ ನಮ್ಮ ಆಫೀಸ್ ಅವ್ರು ಏನಾದರೂ ನೋಡಿದಿದ್ರೆ ಏನಾಗಬೇಕಿತ್ತು, ನನ್ನ ಮಾನ ಮರ್ಯಾದೆ ಹೋಗ್ತಿರ್ಲಿಲ್ವ ನಿನ್ನಿಂದ ಅಂತ. ತನ್ನ ಮಗ ಬೂಟ್ ಪಾಲಿಶ್ ಮಾಡ್ತಿದ್ದಾನಲ್ಲ ಅನ್ನೋ ಬೇಜಾರ್ಗಿಂತ ತನ್ನ ಮರ್ಯಾದೆ ಹೋಗ್ಬಿಡತ್ತೆ ತನ್ನ ಆಫೀಸ್ ಅವ್ರ ಮುಂದೆ ಅನ್ನೋದೇ ಇಲ್ಲಿ ತಾಂಡವ್ಗೆ ಜಾಸ್ತಿ ಆಗಿದೆ ಅನ್ನೋದು ತುಂಬ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಅದರ ನಡುವೆ ಅಲ್ಲಿಂದ ಭಾಗ್ಯ ತನ್ನ ಮಗನ ಪರಿಸ್ಥಿತಿಯನ್ನು ನೋಡಿದ್ದೆ ಬರ್ತಾರೆ, ನೋಡು ನೋಡು ನಿನ್ನ ಮಗನ ಅವಸ್ಥೆ ನೋಡು ಏನಾಗಿದೆ ಅಂತ, ಬುಟ್ ಪಾಲಿಶ್ ಮಾಡ್ತಿದ್ದಾನೆ ಅಂತ ಹೇಳ್ತಿದ್ದಾಗೆ ಭಾಗ್ಯಗೂ ಕೂಡ ತುಂಬ ಕೋಪ ಬರುತ್ತೆ. ಏನು ಮಾಡ್ತಿದ್ಯಾ ಗುಂಡಣ್ಣ ನೀನು, ಯಾಕಿಂತ ಕೆಲಸ ಮಾಡ್ತಿದ್ಯಾ ಅಂತ ಹೇಳಿ ಭಾಗ್ಯ ಕೂಡ ಗುಂಡಣ್ಣನ ಮೇಲೆ ರೇಗ್ತಿದ್ದಾರೆ. ಅಮ್ಮ ಅದು ನೀನು ಕಷ್ಟಪಟ್ಟು ದುಡಿಯೋದನ್ನು ನನ್ನಿಂದ ನೋಡೋಕ್ಕಾಗಲಿಲ್ಲ, ಬಣ್ಣ ಹಚ್ಕೊಂಡು ಜೋಕರ್ ಆಗಿದೆ ಅಲ್ಲ, ನೀನು ಡ್ಯಾನ್ಸ್ ಮಾಡ್ತಿದ್ದೆ ಅಲ್ವಾ ಆ ಬರ್ಡೇ ಪಾರ್ಟಿಲಿ, ನಾನು ನಿನ್ನ ನೋಡಿದೆ, ನಿನ್ಗೆ ಎಷ್ಟು ಟಯರ್ಡ್ ಆಗುತ್ತೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದೇ ಕಾರಣಕ್ಕೋಸ್ಕರ ನಾನೇನಾದರೂ ದುಡಿದ್ರೆ ನಿನಗೆ ಸಹಾಯ ಆಗ್ಬೋದು ಅಂತ ಹೇಳಿ ನಾನು ಈ ರೀತಿ ಮಾಡಿದೆ ಅಮ್ಮ, ಮತ್ತು ನೀನು ಉದ್ದೇಶ ಇಲ್ಲ ಅಮ್ಮ, ನೋಡಮ್ಮ ದುಡ್ಡು ಅಂತ ಹೇಳಿ ಮಗು ದುಡ್ಡು ಕೂಡ ತೋರಿಸುತ್ತೆ. ಇಲ್ಲಿ ಭಾಗ್ಯಗೆ ನಿಜವಾಗ್ಲೂ ಅಳು ಬಂದ್ಬಿಡುತ್ತೆ, ಕಣ್ಣೀರು ಹಾಕ್ತಾನೆ, ಮಗನ ಅಪ್ಕೊಂಡ್ಬಿಡ್ತಾನೆ. ಇದನ್ನೆಲ್ಲ ನೋಡಿ ನಿಜವಾಗ್ಲೂ ಕೂಡ ತಾಂಡವ್ಗೆ ಖುಷಿ ಆಗ್ತದೆ. ಇಲ್ಲಿ ಮಗ ಬೂಟ್ ಪಾಲಿಶ್ ಮಾಡ್ತಿದ್ದ ಅನ್ನೋ ಬೇಜಾರ್ಗಿಂತ ಇಲ್ಲಿ ಮಗ ಹೇಳಿದ ಸತ್ಯ ನಿಜವಾಗ್ಲೂ ತಾಂಡವ್ಗೆ ತೃಪ್ತಿ ತಂದದ. ನಗಾಡ್ತಿದ್ದಾರೆ ನಗಾಡ್ತಿದ್ದಾರೆ, ನಗುನೇ ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಿಲ್ಲ. ಈ ಕಡೆ ಭಾಗ್ಯ ಕೂಡ ನೋಡ್ತಿದ್ದಾರೆ. ಭಾಗ್ಯಗೆ ಗೊತ್ತಾಯ್ತು ನನ್ನ ಮಗ ಎಲ್ಲಾ ಸತ್ಯ ಹೇಳ್ಬಿಟ್ಟ, ಅವ್ರಿಗೆ ಸತ್ಯ ಗೊತ್ತಾಗೋಯ್ತು ಅಂತ. ಈ ಕಡೆ ತಾಂಡವ್ ನಗುನ ಕಂಟ್ರೋಲ್ ಮಾಡ್ಕೊಳಕ್ ಆಗದೆ ಈ ಕಡೆ ಯಾಕೆ ನಾನು ಒಬ್ಬನೇ ನಗ್ತಿದ್ದೀನಿ ಅಂತ ಬೇಜಾರಾಗ್ತಿದ್ಯಾ ನಿನಗೆ, ಎಲ್ಲರೂ ಕೂಡ ನಗಬೇಕು ಅಂತ ನಗುನೇ ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಿಲ್ವಲ್ಲ ನನಗೆ, ಹೀಗೆ ಹೀಗೆ ನೀನು ಡ್ಯಾನ್ಸ್ ಮಾಡಿದ್ದು ಜೋಕರ್ ವೇಷ ಹಾಕೊಂಡು ಹೀಗಲ್ವಾ ಅಂತ ಹೇಳಿ ರೋಡಲ್ಲೇ ಡ್ಯಾನ್ಸ್ ಮಾಡಿ ಜೋಕರ್ ರೀತಿನೇ ಆಗ್ಬಿಟ್ಟಿದ್ದಾರೆ ತಾಂಡವ್ ಅಂತಾನೆ ಹೇಳ್ಬಹುದು. ಇಂಥ ಕೆಲಸ ಎಲ್ಲ ಮಾಡಿಕೊಂಡು ದುಡಿಯೋಕ್ಕಾಗೋದಿಲ್ಲ ಅಂತಾನೆ ಅಲ್ವಾ ನಿನ್ನ ಮಗನ ನೀನು ಈ ರೀತಿ ಬೂಟ್ ಪಾಲಿಶ್ ಕಳಿಸಿರೋದು. ಪಾಪ ಒಂದು ದೊಡ್ಡ ಸ್ಟಾರ್ ಹೋಟೆಲ್ನಲ್ಲಿ ಒಗ್ಗರಣೆ ಹಾಕ್ತಾ ಇದ್ದವಳು ಇವತ್ತು ಹೋಗ್ಬಿಟ್ಟು ಯಾರ್ದೋ ಫಂಕ್ಷನಲ್ಲಿ ಬಣ್ಣ ಹಚ್ಕೊಂಡು ಜೋಕರ್ ಆಗಿ ಡ್ಯಾನ್ಸ್ ಮಾಡ್ತಿದ್ಯಾ ಅಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಅದನ್ನ ಕೂಡ ಕೀಳ ಕಾಣ್ತಾ ಇಲ್ಲ. ಈ ಕಡೆ ಪ್ರತಿಯೊಂದಕ್ಕೂ ಕೂಡ ಅದರದ್ದೇ ಆದ ಮರ್ಯಾದೆ ಇರತ್ತೆ. ನಾನು ಯಾವ್ದನ್ನ ಕೂಡ ಕೀಳ ಕಾಣ್ತಿಲ್ಲ, ನನಗೆ ನನ್ನ ಸಂಸಾರ ತೂಗ್ಸೋಕೆ ಎಷ್ಟು ದುಡ್ಡು ಸಾಕಾಗುತ್ತೋ ಅಷ್ಟು ದುಡ್ಡು ಸಿಕ್ಕಿದ್ರೆ ಸಾಕು, ಬೇರೆ ಏನೂ ಅದರ ಅವಶ್ಯಕತೆ ನನಗೆಲ್ಲ. ನನ್ನ ಜೋಕರ್ ಆಗಿ ಡ್ಯಾನ್ಸ್ ಮಾಡೋದಕ್ಕೂ ಕೂಡ ಹಿಂಜರಿಯೋದಿಲ್ಲ, ಯಾಕಂದ್ರೆ ಜೋಕರ್ ವೇಷ ಧರಿಸ್ಕೊಂಡು ಡ್ಯಾನ್ಸ್ ಮಾಡೋದೇನು ಕೀಳ್ ಕೆಲಸ ಅಲ್ಲ ಅಂತ ಭಾಗ್ಯ ಟಕ್ಕರ್ ಕೊಡ್ತಿದ್ದಾರೆ. ಈ ಕಡೆ ಸುತ್ತಮುತ್ತ ಇಲ್ಲೂ ಇರೋ ಜನಗಳೆಲ್ಲ ಕೂಡ ಅದನ್ನೇ ನೋಡ್ತಿದ್ದಾರೆ. ಜೊತೆಗೆ ಈ ಕಡೆ ತಾಂಡವ, ಹೌದೌದು ಅದಕ್ಕೆ ನನ್ನ ಮಗನ ಇಲ್ಲಿ ಫುಟ್ಪಾತಲ್ಲಿ ಕೂರಿಸಿ ಬೂಟ್ ಪಾಲಿಶ್ ಮಾಡ್ತಿರೋದು ಅಂತ ಹೇಳ್ತಿದ್ರೆ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡಬೇಡಿ ಪಾಪ, ನಾನು ಯಾಕೆ ಇದನ್ನ ಮಾಡಲಿ, ಎಲ್ಲ ನಿಮ್ಮಿಂದಾನೆ, ನೀವು ಮನೆ ಬಿಟ್ಟು ಆ ಶ್ರೇಷ್ಠ ಆಂಟಿ ಜೊತೆ ಹೋಗಿಲ್ಲ ಅಂದಿದ್ರೆ ನಾನು ಯಾಕೆ ಇದನ್ನೆಲ್ಲ ಮಾಡ್ತಿದ್ದೆ ಅಂತ ಹೇಳಿ ವಾಯ್ಸ್ ರೈಸ್ ಮಾಡಿ ಮಾತಾಡ್ತಿದ್ದಾಗ ಈ ಕಡೆ ತಾಂಡವ್ ನನ್ನ ಮುಂದೆ ವಾಯ್ಸ್ ರೈಸ್ ಮಾಡಿ ಮಾತಾಡ್ತೀಯಾ, ನಿನಗೆ ಮಾಡ್ತೀನಿ ಇರು ಅಂತ ಹೇಳಿ ಹೊಡೆಯೋಕೆ ಮುಂದಾಗ್ತಿದ್ರೆ ನನ್ನ ಮಗನ ಹೊಡೆಯೋಕೆ ಬಂದರೆ ನಾನಂತೂ ಸುಮ್ಮನೆ ಇರುವುದಿಲ್ಲ, ಯಾವುದೇ ಕಾರಣಕ್ಕೂ ನನ್ನ ಮಗನ ಹೊಡೆಯಿಸೋದಕ್ಕೆ ನಾನಂತೂ ಬಿಡುವುದಿಲ್ಲ ಅಂತ ಕೂಡ ಹೇಳ್ತಿದ್ದಾರೆ ಭಾಗ್ಯ. ಜೊತೆಗೆ ಈ ಕಡೆ ಸುತ್ತಮುತ್ತ ಇರೋ ಜನ ಕೂಡ ಹೌದೌದು ಈ ವ್ಯಕ್ತಿಯ ಹುಡುಗ ಹೇಳಿಲ್ವಾ ಯಾವುದೇ ಹೆಂಗ್ಸ್ ಜೊತೆ ಸಂಬಂಧ ಇಟ್ಕೊಂಡಿದ್ದಾನಂತೆ, ಎಲ್ಲ ಇವನಿಂದಾನೇ ಆಗಿದ್ದು ಅಂತ ಸುತ್ತಮುತ್ತ ಇರೋ ಜನಗಳು ಕೂಡ ತಾಂಡವನ್ ಜೊ ತಾಂಡವ್ ಬಗ್ಗೆನೇ ಮಾತನಾಡೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಇದರಿಂದಾಗಿ ತಾಂಡವ್ಗೆ ಅವಮಾನ ಆಗ್ಬಿಡತ್ತೆ. ನಿನಗೆ ಮಾಡ್ತೀನಿ ಇರು ಸರಿಯಾಗಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ತನ್ಮಯಮ್ಮ, ಸಾರಿ ಅಮ್ಮ, ದಯವಿಟ್ಟು ಕ್ಷಮಿಸ್ಬಿಡಮ್ಮ, ನನ್ನ ಟೆನ್ಷನ್ ಬೇರೆ ಯಾವುದೇ ಕೆಟ್ಟ ಉದ್ದೇಶ ಇರಲಿಲ್ಲ ಅಮ್ಮ, ನಿನಗೆ ಸಹಾಯ ಮಾಡೋದಷ್ಟೇ ಆಗಿತ್ತಮ್ಮ, ನಾನು ಸ್ವಲ್ಪ ಸಹಾಯ ಮಾಡಿದ್ರು ನಿನಗೆ ಅದರಿಂದ ಸಹಾಯ ಆಗ್ಬೋದೇನೋ ಅಂತ ಅಂದ್ಕೊಂಡೆ. ಜೊತೆಗೆ ನೀನು ನನ್ನ ಫೀಸ್ ಕಟ್ಟೋಕ್ಕೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತದ, ಅಂಥದ್ರಲ್ಲಿ ನಾನೇನಾದರೂ ಈ ರೀತಿ ಮಾಡಿದ್ರೆ ನನ್ನ ಫೀಸ್ಗೂ ಸಹಾಯ ಆಗುತ್ತೆ, ನಿನ್ನ ಕಷ್ಟ ಕೂಡ ಕಡಿಮೆ ಆಗುತ್ತೆ ಅಂತ ಈ ರೀತಿ ಮಾಡಿಬಿಟ್ಟೆ ಅಮ್ಮ, ದಯವಿಟ್ಟು ಕ್ಷಮಿಸ್ಬೇಡಮ್ಮ ಅಂದಾಗ ಇನ್ನೆಂದೂ ಕೂಡ ಈ ರೀತಿ ಮಾಡಬೇಡ ಮಗನೇ, ನನಗೆ ಭಾಷೆ ಕೊಡು ಅಂತ ಹೇಳಿ ಇಲ್ಲಿ ಭಾಗ್ಯ ಭಾಷೆ ತಗೋತಿದ್ದಾರೆ. ತನ್ಮಯ್ ಕೂಡ ಭಾಷೆ ಕೊಡ್ತಿದ್ದಾನೆ ಅಮ್ಮಂಗೆ. ಫೈನಲಿ ಅಮ್ಮ ಮಗ ನಿಜವಾಗ್ಲೂ ಕೂಡ ಮೇಡ್ ಫಾರ್ ಈಚ್ ಅದರ್ ಅಂತ ಹೇಳ್ಬೋದು. ಅಮ್ಮ ಮಗನಲ್ಲಿ ಈ ಕಡೆ ಅಮ್ಮನಿಗೋಸ್ಕರ ಮಗ ಎಷ್ಟೆಲ್ಲ ಕಷ್ಟಪಡ್ತಿದ್ದಾನೆ, ಹಾಗೆ ಅಮ್ಮ ಕೂಡ ಮಕ್ಕಳು ಸಂಸಾರಕ್ಕೋಸ್ಕರ ಎಷ್ಟೆಲ್ಲ ಪಾಡನ್ನು ಅನುಭವಿಸ್ತಿದ್ದಾರೆ. ಈ ಕಡೆ ತಾಂಡವಂತೂ ಸಿಡಿದಿದ್ದ ಈ ಕಡೆ ತನ್ನ ಮನೆಗೆ ಹೊರಟು ಬರ್ತಿದ್ದಾರೆ. Because ಅಲ್ಲೂ ಕೂಡ ತನ್ಮಯ್ನ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ರು. ಆ ಕಡೆ ತನ್ಮಯ್ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ ಅಂತ ಹೇಳಿದ್ರು. ಆದರೂ ಕೂಡ ಎಳ್ಕೊಂಡು ಹೋಗೋದಕ್ಕೆ ನೋಡಿದಾಗ ಇಲ್ಲಿ ತನ್ಮಯ್ ಕಚ್ಬಿಟ್ಟು ಎಂಥದ್ದೇ ಕಷ್ಟ ಬರಲಿ ನಾನು ನಮ್ಮ ಅಮ್ಮನ ಜೊತೆನೇ ಇರ್ತೀನಿ, ಬೇಕಿದ್ರೆ ಸ್ಕೂಲ್ನ ಕೂಡ ಬಿಡ್ತೀನಿ ಹೊರತು ನಿಮ್ಮ ಜೊತೆ ಅಂತೂ ಬರುವುದಿಲ್ಲ ಅಂತ ಹೇಳ್ದ. ಹೌದಾ ಹೌದಾ, ಒಂದಿನ ಗೊತ್ತಾಗತ್ತೆ, ಫುಟ್ಪಾತಿಗೆ ಬಂದಾಗ ಯಪ್ಪನೇ ಬೇಕಾಗುತ್ತೆ, ಅವಾಗ ಬರ್ತೀಯಲ್ಲ ಅವಾಗ ಮಾತಾಡ್ತೀನಿ ಅಂತ ಹೇಳಿ ಇಲ್ಲಿ ಮನೆಗೆ ಬಂದು ಆನ್ ಮಾಡ್ತಿದ್ದಾರೆ. ಈ ಕಡೆ ಒಳಗಿರೋರೆಲ್ಲ ಹೊರಗಡೆ ಬರ್ತಾರೆ. ಏನು ಅಲ್ಲಿ ಅಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ಯಲ್ಲ ಅಂತಿದ್ದಾಗೆ ಸರಿ ಒಳಗಡೆ ಬರ್ತೀನಿ ಅಂತ ಬರೋಕೆ ನೋಡಿದ್ರೆ ಅಲ್ಲಿ ಕುಸುಮ ಅವರು ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ಹೆಜ್ಜೆ ಕಾಲಿಡ್ಬೇಡ, ಅಲ್ಲೇ ನಿಂತ್ಕೊ, ಏನು ವಿಷಯ ಹೇಳು ಅಂತಿದ್ರೆ ಈ ಕಡೆ ಭಾಗ್ಯ ಬಗ್ಗೆ ಮಾತಾಡೋಕೆ ಶುರು ಮಾಡಿದಾಗ ಸುನಂದವ್ರು ಮಾತಾಡ್ತಾರೆ, ನೀನು ಯಾರು ಮಾತಾಡೋದಕ್ಕೆ ಹಾಗೆ ಹೀಗೆ ಅಂದಾಗ ಇದೇ ಕಂಡೀಷನ್ನ ನಿಮ್ಮ ಮಗ್ಳಿಗೆ ಹಾಕಿದ್ರೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ತಾಂಡವ್ ಎಲ್ಲ ಸತ್ಯನೂ ಕೂಡ ರಿವೀಲ್ ಮಾಡೋಕೆ ಮುಂದಾಗ್ತಿದ್ದಾರೆ. ಅಕ್ಕಪಕ್ಕದವ್ರು ಕೂಡ ಅಲ್ಲೇ ಇದ್ದಾರೆ. ಈ ಕಡೆ ಎಲ್ಲರ ಮುಂದೆ ಭಾಗ್ಯ ಸತ್ಯದ ಜೊತೆಗೆ ಗುಡ್ನಡನ ಸತ್ಯ ರಿವೀಲ್ ಆಗ್ತದೆ.